ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ವರ್ಷ ಜನವರಿ ಇಪ್ಪತ್ತಾರರಿಂದ ಮೂವತ್ತ ಒಂದರವರೆಗೆ ಜಾತ್ರಾ ಮಹೋತ್ಸವ ನಡೀತಾ ಇದೆ ಇಪ್ಪತ್ತಾರರಂದು ಹಾಲರಿ ಉತ್ಸವ ಇಪ್ಪತ್ತೇಳರಂದು ಸಾಮೂಹಿಕ ವಿವಾಹ ಇಪ್ಪತ್ತೆಂಟರಂದು ಮುಖ್ಯವಾದಂತಹ ರಥೋತ್ಸವ ಇಪ್ಪತ್ತಾರು ಮಹದೇಶ್ವರ ಉತ್ಸವ ಹೀಗೆ ಮೂವತ್ತೊಂದನೇ ತಾರೀಕಿನವರೆಗೂ ಅನೇಕ ಧಾರ್ಮಿಕ ಕಾರ್ಯಗಳ ಜೊತೆಗೆ ಹತ್ತಾರು ಕಾರ್ಯಕ್ರಮಗಳನ್ನು ನಾವು ಇಲ್ಲಕೊಂಡಿದ್ದೀವಿ ಧಾರ್ಮಿಕ ಕಾರ್ಯಕ್ರಮಗಳ ಜೊತೆ ಜೊತೆಗೆ ಜನಜಾಗೃತಿಗಾಗಿ ವಸ್ತು ಪ್ರದರ್ಶನ ವಸ್ತು ಪ್ರದರ್ಶನದಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ನಾವು ನೋಡಿದಿವ ನೋಡ್ಕೊಂಡಿದ್ದೀವಿ ಮುಖ್ಯವಾಗಿ ಅಲ್ಲಿ ಕೃಷಿಗೆ ಸಂಬಂಧಪಟ್ಟಂತಹ ಲೈವ್ ಎಕ್ಸಿಬಿಷನ್ ಮಾಡಿದ್ದೀವಿ ಅಲ್ಲಿ ಹೀಗೆ ಸರ್ಕಾರದ ಮಳಿಗೆಗಳು ಸರ್ಕಾರದ ಕಾರ್ಯಕ್ರಮಗಳಲ್ಲಿ ನೇರವಾಗಿ ಜನತೆಗೆ ತಲುಪಿಸುವಂತಹ ಮಳಿಗಳು ಮಹಿಳಾ ಹೊಸ ಸಂಘದ ಉತ್ಪತ್ತಿ ಮಾಡುವಂತಹ ಇದಕ್ಕೆ ಮಳಿಗೆಗಳು ಕೈಗಾರಿಕೋದ್ಯಮಗಳು ಮತ್ತು ರೈತರಿಗೆ ಅನುಕೂಲವಾದಂತಹ ಉಪಕರಣಗಳ ಮಾರಾಟ ಹೀಗೆ ಅಂತ ಹಲವಾರು ವಿವಿಧ ಕಾರ್ಯಕ್ರಮಗಳನ್ನು ಅಲ್ಲಿ ಹಮ್ಮಿಕೊಂಡಿದ್ದೀವಿ ಈಗ ನಮ್ಮ ಸಂಸ್ಥೆಯ ಎಲ್ಲ ಜೆ ಎಸ್ ಎಸ್ ಸಂಸ್ಥೆ ಎಲ್ಲ ಮಕ್ಕಳಿಗೆ ಅನುಕೂಲವಾಗಲಿಕ್ಕೂ ಸಾಂಸ್ಕೃತಿಕ ಬೆಳವನ್ನು ಏರ್ಪಡಿಸಿದೀವಿ ಸುಮಾರು ಮೂರುವರೆಯಿಂದ ನಾಲ್ಕು ಸಾವಿರ ಮಕ್ಕಳು ಆರು ದಿನ ಇಲ್ಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ತಮ್ಮ ಪ್ರತಿಭೆಯನ್ನು ತೋರಿ ಹೋಗ್ತಾ ಇದ್ರೆ ಅದರಲ್ಲಿ ಭರತನಾಟ್ಯ ಇರ್ಬೋದು ನಮ್ಮ ಶಾಸ್ತ್ರೀಯ ಸಂಗೀತ ಇರ್ಬೋದು ಜನಪದ ಕಾರ್ಯಕ್ರಮ ಇರುವುದು ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳಿರ್ತವೆ ಹಾಗೂ ಗ್ರಾಮೀಣ ಪ್ರದೇಶದ ನಾಟಕ ಕಾರ್ಯಕ್ರಮಗಳಿಗೆ ಪ್ರತಿದಿನ ಸುಮಾರು ನಾಲ್ಕು ನಾಟಕಗಳು ನಾಲ್ಕು ರಂಗಮಂಟಪದಲ್ಲಿ ನಡೀತವೆ ಸುಮಾರು ಇಪ್ಪತ್ನಾಲ್ಕು ನಾಟಕಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ ಮತ್ತೆ ಮತ್ತೊಂದು ನಮ್ಮ ಗ್ರಾಮೀಣ ಕ್ರೀಡೆಯಾದಂಥ ಕುಸ್ತಿ ಇದು ತಮ್ಮೆಲ್ಲ ಬಹಳ ಪ್ರಸಿದ್ಧವಾದದ್ದು ಇದು ಮೂವತ್ತನೇ ತಾರೀಕು ಇಲ್ಲಿ ಕುಸ್ತಿ ಕಾರ್ಯಕ್ರಮ ಇದೆ ಅದರ ವಿವರಗಳನ್ನ ತಮ್ಮ ಕೊಟ್ಟಿದ್ದೀವಿ ಹಾಗೆಯೇ ನಮ್ಮ ಜಾತ್ರಾ ಸಂದರ್ಭದಲ್ಲಿ ಪ್ರತಿದಿನ ಬೆಳಿಗ್ಗೆ ಮತ್ತು ಸಾಯಂಕಾಲ ಗತಿಯ ಆವರಣದಲ್ಲಿ ಕಾರ್ಯಕ್ರಮಗಳು ನಡೀತಾ ಇರ್ತವೆ ಎಲ್ಲ ಕಾರ್ಯಕ್ರಮಗಳು ಮತ್ತು ಬೇರೆ ಬೇರೆ ಕಾರ್ಯ ಎಲ್ಲರ ಸಹಕಾರದಿಂದ ಸಾರ್ವಜನಿಕರ ಸಹಕಾರ ಸಂಘ ಸಂಸ್ಥೆಗಳ ಸಹಕಾರ ಸರ್ಕಾರ ಜನಪ್ರತಿನಿಧಿಗಳು ಶಾಸಕರು ಹೀಗೆ ಮಂತ್ರಿ ಮಹೋದಯರು ಎಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮ ನಡೀತಾ ಇದೆ ಇನ್ವೈಟೇಶನ್ ಅಲ್ಲಿ ತುಂಬಾ ಡೀಟೇಲ್ ಆಗಿ ಇಲ್ಲಿ ಬರುವಂತಹ ಸ್ವಾಮೀಜಿಗಳ ವಿವರಗಳು ಮಂತ್ರಿಗಳು ಬೇರೆ ಬೇರೆ ಸಾಹಿತಿಗಳು ಎಲ್ಲ ವಿವರಗಳನ್ನ ನಮಗೆ ಈಗಾಗಲೇ ಒದಗಿಸಿದ್ವಿ ಈ ಎಲ್ಲ ಕಾರ್ಯಕ್ರಮಗಳು ನಮ್ಮ ಜಗದ್ಗುರುಗಳಾದಂತಹ ಶ್ರೀ ಶ್ರೀ ಶಿವರಾತ್ರಿ ದೇಶಕೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಆಶೀರ್ವಾದದಿಂದ ಆರು ದಿನಗಳು ನಡೆಯುತ್ತವೆ ಹೀಗೆ ಮತ್ತೊಂದು ಪ್ರಮುಖವಾದಂತಹ ಅಂಶ ನಮ್ಮಲ್ಲಿ ನಡೆಯುವಂತಹ ಜಪೋತ್ಸವ ಇದು ಬಹಳ ಆಕರ್ಷಣೀಯವಾಗಿ ನಡೆಯುವಂತಹದ್ದು ಬಾಣ ಬಿರುಸುಗಳ ಒಂದು ಆಕರ್ಷಣೆ ತುಂಬ ಇರ್ತದೆ ಹೀಗೆ ಮತ್ತೆ ನಮ್ಮದು ಸಾಮೂಹಿಕ ವಿವಾಹ ಸುಮಾರು ಇಲ್ಲಿವರೆಗೆ ಮೂರು ಸಾವಿರದ ಏಳ್ನೂರು ಜೋಳಿಗಳಲ್ಲಿ ಸಂಸಾರವನ್ನ ಮಾಡ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ ಹಾಗೆ ಈ ವರ್ಷ ಸುಮಾರು ನೂರೈವತ್ತೈದು ಜೊತೆಗಳಿಗಾಗಲೇ ಇಲ್ಲಿ ಬಂದಿದ್ದಾರೆ ಅವರಿಗೆಲ್ಲ ಸರಳ ವಿವಾಹದಲ್ಲಿ ಇಲ್ಲಿ ಸಾಮೂಹಿಕ ವಿವಾದದಲ್ಲಿ ಯಾವುದೇ ಜಾತಿ ಭೇದವಿಲ್ಲದೆ ಎಲ್ಲರೂ ಬಂದು ಇಲ್ಲಿ ಭಾಗವಹಿಸಿ ಸಚಿವ ಜೊತೆಗೆ ಇಲ್ಲಿ ಸರ್ಕಾರದ ವತಿಯಿಂದ ಬರಬಹುದಾದಂತಹ ಎಲ್ಲ ಪ್ರಯೋಜನಗಳನ್ನ ಅವ್ರಿಗೆ ಸಿಗುವ ದೃಷ್ಟಿಯಿಂದ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಅವರಿಗೆ ರಿಜಿಸ್ಟರ್ ಮಾಡಿಕೊಡುವಂಥ ವ್ಯವಸ್ಥೆಯನ್ನು ಸಹ ಮಾಡಿದ್ವಿ ಮತ್ತೊಂದು ಆಕರ್ಷಣೀಯವಾದದ್ದು ಭಜನಾ ಮೇಳ ಈಗಾಗಲೇ ಸುಮಾರು ಏಳ್ನೂರು ತಂಡಗಳು ಕರ್ನಾಟಕದ ವಿವಿಧ ಸ್ಥಳಗಳಿಂದ ಹಾಗೂ ಮಹಾರಾಷ್ಟ್ರ ಕೇರಳ ತಮಿಳುನಾಡು ಈ ಭಾಗಗಳಿಂದ ನಾನು ನಮಗೆ ಬಂದಿವೆ ಇನ್ನು ಸುಮಾರು ಒಂದು ನೂರು ತಂಡಗಳು ಭಾಗವಹಿಸುವಂತಹ ನಿರೀಕ್ಷೆ ಇದೆ ಇಲ್ಲಿ ಮಹಿಳೆಯರು ಪುರುಷರು ಹಾಗೂ ಮಕ್ಕಳ ಒಂದು ವಿಭಾಗದಿಂದ ಸುಮಾರು ಸಾವಿರಾರು ಜನ ಈ ತಂಡದಲ್ಲಿ ಭಾಗವಹಿಸ್ತಾ ಇದ್ದಾರೆ ಇದೆಲ್ಲರ ಜೊತೆಗೆ ನಮ್ಮ ಮಹಾದಾಸ ಒಂದು ತಲೆಗೆ ನೋಡಿ ಬಂದ್ರಿ ದೊಡ್ಡ ಆವರಣ ದೊಡ್ಡ ಕಾರ್ಯಕ್ರಮ ನಮ್ಮ ಜತೆಗೆ ಒಂದು ಮುಖ್ಯ ಆಕರ್ಷಣೆ ಸುಮಾರು ಆರು ದಿನಗಳ ಕಾಲ ಜೊತೆಗೆ ಇಂದೇ ದಿನ ಸೇರಿಸಿದ್ರೆ ಇಪ್ಪತ್ತೈದನೇ ತಾರೀಕಿಂದ ಇಲ್ಲಿ ಮಹಾದೋತ್ಸವ ಬಂದ ಎಲ್ಲ ಭಕ್ತರಿಗೆ ಮೂರು ವೇಳೆ ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಇಲ್ಲಿ ಪ್ರಸಾದದ ವ್ಯವಸ್ಥೆ ಇರ್ತದೆ ಇದಕ್ಕೆ ಟೈಮಿಂಗ್ಸ್ ಇಲ್ಲ ಬೆಳಿಗ್ಗೆ ಶುರುವಾದರೆ ನಾವು ಕೆಲವು ದಿನ ಕ್ಲೋಸ್ ಮಾಡೋದೇ ರಾತ್ರಿ ಎತ್ತುವರೆ ಅನ್ನೋದು ಗಂಟೆ ಆಗ್ತದೆ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದದ ವಿನಿಯೋಗ ನಡೀತಾ ಇರುತ್ತೆ ಹಾಗೆ ಈ ಪ್ರಸಾದ ಮಹಾದೋತ್ಸವದ ಎದುರುಗಡೆ ಕುಟೀರ ಹಾಕ್ತಾ ಇದ್ದೀವಿ ನಮ್ಮಲ್ಲಿ ಹುಳಿಗಳು ಇಲ್ಲಿ ವಾಸ್ತವ್ಯ ಮಾಡಲು ಬರುವಂತಹ ಎಲ್ಲ ಭಕ್ತಾದಿಗಳಿಗೆ ಇಲ್ಲಿ ನಾವು ಅವಕಾಶವನ್ನು ಕೊಡ್ತಾ ಇದ್ದೀವಿ ಇದು ನಮ್ಮ ಶಾಲಾ ಕಟ್ಟಡ ಆಗ್ಬೋದು ಸ್ಕೂಲ್ ಕಟ್ಟಡ ಆಗ್ಬೋದು ಇಲ್ಲಿ ಟೆಂಪ್ರವರಿ ತಾತ್ಕಾಲಿಕ ಕುಡೀರಿಗಳನ್ನ ಹಾಕಿಸ್ತಾ ಇದ್ದೀವಿ ಅವ್ರನ್ನು ಎಲ್ಲ ರೀತಿಯ ನಾನು ಮನೆ ಶೌಚಾಲಯ ಎಲ್ಲ ವ್ಯವಸ್ಥೆಯನ್ನು ನಾವೆಲ್ಲರೂ ಮಾಡ್ತಾ ಇದ್ದೀವಿ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ತಾವಿಲ್ಲಿ ಬಂದು ನೋಡಿ ಜಾತ್ರೆಯಲ್ಲಿ ತಾವು ಇದನ್ನೆಲ್ಲ ರೆಕಾರ್ಡ್ ಮಾಡಿ ಪ್ರತಿದಿನ ನಮ್ಮ ನಾಗರಿಕರಿಗೆ ನಮ್ಮ ಸುತ್ತಮುತ್ತಲ ಎಲ್ಲ ನಾಗರಿಕರಿಗೆ ತಲುಪುವಂತೆ ಮಾಡಬೇಕು ಅಂತ ಒಂದು